ಇವತ್ತು ಮಂಗಳವಾರದ ವ್ಲಾಗ್ ಆಗಿದೆ ಇದು. ಇವತ್ತು ಅಂಗಾರಕ ಸಂಕಷ್ಟಿ ಇದೆ. ಪ್ರತಿ ತಿಂಗಳು ಎರಡು ಬಾರಿ ಚತುರ್ಥಿ ತಿಥಿ ಬರುತ್ತೆ. ಒಂದು ತಿಥಿ ಕೃಷ್ಣ ಪಕ್ಷದಲ್ಲಿ ಬಂದರೆ ಇನ್ನೊಂದು ಚತುರ್ಥಿ ತಿಥಿ ಶುಕ್ಲ ಪಕ್ಷದಲ್ಲಿ ಬರುತ್ತೆ. ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಸಂಕಷ್ಟ ಚತುರ್ಥಿ ಎಂದು ಆಚರಣೆ ಮಾಡಲಾಗುತ್ತೆ. ಶುಕ್ಲ ಪಕ್ಷದ ಚತುರ್ಥ ತಿಥಿಯನ್ನು ವಿನಾಯಕ ಚತುರ್ಥಿ ಎಂದು ಕರೆಯಲಾಗುತ್ತೆ. ಪ್ರಸ್ತುತ ಜ್ಯೇಷ್ಠ ಮಾಸವಿದ್ದು ಈ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿಯನ್ನು ಕೃಷ್ಣ ಪಿಂಗಳ ಚತುರ್ಥಿ ಅಂತಲೇ ಕರೀತಾರೆ. ಈ ಸಂಕಷ್ಟ ಚತುರ್ಥಿ ಮಂಗಳವಾರ ಬರೋದ್ರಿಂದ ಇದನ್ನು ಅಂಗಾರಕ ಚತುರ್ಥಿ ಅಂತ ಕರೀತಾರೆ. ಈ ದಿನ ಗಣೇಶನ ಏಕದಂತ ರೂಪವನ್ನು ಪೂಜಿಸಲಾಗುತ್ತೆ. ಈ ದಿನ ಗಣಪತಿ ಪೂಜೆ ಮಾಡೋದರಿಂದ ದುಃಖಗಳು ದೂರವಾಗುತ್ತೆ, ಜೀವನದಲ್ಲಿ ಸಂತೋಷ ಸಮೃದ್ಧಿ ಬರುತ್ತೆ. ಅಂಗಾರಕ ಸಂಕಷ್ಟಿ ಜ್ಯೇಷ್ಠ ಮಾಸದಲ್ಲಿ ಗಣಪತಿಯನ್ನು ಪೂಜಿಸುವುದರಿಂದ ಸಕಲ ಸುಖ ಪ್ರಾಪ್ತಿಯಾಗತ್ತಂತೆ ಅನ್ನೋ ಧಾರ್ಮಿಕ ನಂಬಿಕೆ ನಮ್ಮಲ್ಲಿದೆ. ಮನೆಗೆ ಸಂತೋಷ, ಸುಖ, ಸಮೃದ್ಧಿ ಬರೋದ್ರಿಂದ ಎಲ್ಲ ಕಾರ್ಯಗಳು ಯಶಸ್ಸನ್ನು ಸಾಧಿಸುತ್ತದೆ. ನಾನು ಇದಕ್ಕೆ ಪ್ರಸಾದಕ್ಕೆ ಕಡಲೆಕಾಳನ್ನ ಸ್ನಾನ ಮಾಡ್ಕೊಂಡು ಬೆಳಗ್ಗೆನೇ ನೆನೆಸಿಟ್ಟು ಅದನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರ ಈರುಳ್ಳಿ, ಬೆಳ್ಳುಳ್ಳಿ ಯಾವುದೇ ಥರ ಆ್ಯಡ್ ಮಾಡಲ್ಲ ನಾನು ಇದು ಪ್ರಸಾದಕ್ಕೆ ಇಡೋಕ್ಕೆ. ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ಒಂದು ಎರಡು ಮೆಣಸಿನ್ಕಾಯಿ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರಿಬೇವು, ಸಾಸಿವೆ, ಹಾಗೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟಿದ್ದು ಕಡಲೆಕಾಳು ಉಸ್ಲಿ ರೆಡಿ ಆಗುತ್ತೆ. ಈ ಜ್ಯೇಷ್ಠ ಮಾಸದಲ್ಲಿ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಸಕಲ ಸುಖ ಪ್ರಾಪ್ತಿಯಾಗತ್ತೆ ಅಂತ ಧಾರ್ಮಿಕ ನಂಬಿಕೆನೇ ಇದೆ. ಮನೆಗೆ ಸಂತೋಷ, ಸುಖ, ಸಮೃದ್ಧಿ ಬರುತ್ತೆ. ಹಾಗೆ ಎಲ್ಲ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸಲಾಗುತ್ತೆ. ಗಣೇಶನ ಆಶೀರ್ವಾದದಿಂದ ಆದಾಯದಲ್ಲಿ ಅಪಾರ ಹೆಚ್ಚಳ, ಸಂತೋಷ ಹಾಗೆ ಅದೃಷ್ಟ ಪ್ರಾಪ್ತಿಯಾಗತ್ತೆ. ಹಾಗೆ ಎಲ್ಲ ರೀತಿಯ ದೈಹಿಕ ಹಾಗೆ ಮಾನಸಿಕ ತೊಂದರೆಗಳಿಂದನೂ ಪರಿಹಾರ ಸಿಗುತ್ತೆ. ಸಂಕಷ್ಟ ಅಂದರೆ ಏನಂದರೆ ಬಿಕ್ಕಟ್ಟನ್ನು ಸೋಲಿಸುವ ಚತುರ್ಥಿಯನ್ನು ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಸಂಸ್ಕೃತ ಭಾಷೆಯಲ್ಲಿ ಸಂಕಷ್ಟ ಎಂಬ ಪದದ ಅರ್ಥ ಕಷ್ಟದ ಸಮಯದಲ್ಲಿ ಮುಕ್ತಿ ನೀಡುವುದು ಎಂಬುದಾಗಿದೆ. ಯಾವುದೇ ದುಃಖವಿದ್ದರೂ ಅದನ್ನು ಹೋಗಲಾಡಿಸಲು ಚತುರ್ಥಿಯನ್ನು ವಿಧಿವತ್ತಾಗಿ ಉಪವಾಸ ಮಾಡಿ ಗೌರಿಪುತ್ರನಾದ ಗಣೇಶನನ್ನು ಪೂಜಿಸಬೇಕು. ಈ ಅಂಗಾರಕ ಸಂಕಷ್ಟಿ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಒಂದು ಗಂಟೆ ಇಪ್ಪತ್ತ್ಮೂರರ ನಿಮಿಷದಿಂದ ಇಪ್ಪತ್ತೈದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತೆ. ಈ ಗಣಪತಿ ಪೂಜೆಗೆ ಶುಭ ಸಮಯ ಯಾವಾಗ ಅಂದರೆ ಬೆಳಗ್ಗೆ ಐದು ಗಂಟೆ ಇಪ್ಪತ್ತ್ಮೂರರಿಂದ ಬೆಳಗ್ಗೆ ಏಳು ಗಂಟೆ ಎಂಟು ನಿಮಿಷದವರೆಗೂ ಇರುತ್ತೆ. ಸೂರ್ಯೋದಯದ ಸಮಯದಿಂದ ಚಂದ್ರನ ಉದಯದವರೆಗೂ ಉಪವಾಸ ಮಾಡ್ತೀವಿ. ಸಂಕಷ್ಟ ಚತುರ್ಥಿ ಹಾಗೆ ವಿನಾಯಕ ಚತುರ್ಥಿಗೆ ಏನು ವ್ಯತ್ಯಾಸ ಇರುತ್ತೆ ಅದು ನೋಡೋಣ. ಅಮಾವಾಸ್ಯೆಯ ನಂತರ ಬರುವ ಶುಕ್ಲ ಪಕ್ಷದ ಚತುರ್ಥಿಯನ್ನು ವಿನಾಯಕ ಚತುರ್ಥಿ ಅಂತ ಕರೀತಾರೆ. ಹಾಗೆ ಕೃಷ್ಣ ಪಕ್ಷದಲ್ಲಿ ಹುಣ್ಣಿಮೆಯ ನಂತರ ಬರುವ ಚತುರ್ಥಿಯನ್ನು ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗುತ್ತೆ. ಒಂದು ಚತುರ್ಥಿಯು ಹುಣ್ಣಿಮೆಯ ನಂತರ ಬಂದರೆ ಇನ್ನೊಂದು ಚತುರ್ಥಿಯು ಅಮಾವಾಸ್ಯೆ ನಂತರ ಬರುತ್ತೆ. ಸಂಕಷ್ಟ ಚತುರ್ಥಿಯನ್ನು ಗಣೇಶನನ್ನು ಪೂಜಿಸಿದ ನಂತರ ಹೋಂ ಗಂ ಗಣಪತಿಯೇ ನಮಃ, ಹೋಂ ಗಂ ಗಣಪತಿಯೇ ವಿಘ್ನ ವಿನಾಶಿನಿಯೇ ಸ್ವಾಹ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ಇದರಿಂದ ಜೀವನದಲ್ಲಿ ಎದುರಾಗುವ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗತ್ತೆ. ಸಂಕಷ್ಟ ಚತುರ್ಥಿಯ ದಿನದಂದು ದಿನವಿಡೀ ಉಪವಾಸವಿದ್ದು ಗಣೇಶನನ್ನು ಪೂಜಿಸಲಾಗುತ್ತದೆ.
ಸಂಕಷ್ಟ ಚತುರ್ಥಿಯಂದು ಗಣೇಶನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಎದುರಾಗುವ ಎಲ್ಲ ರೀತಿಯ ಸಂಕಷ್ಟಗಳು ದೂರವಾಗುತ್ತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ನಾನು ಕೂಡ ಗಣೇಶನ ಪರಮ ಭಕ್ತಿಯಾಗಿದ್ದು, ಗಣೇಶನ ನಂಬಿದವ್ರಿಗೆ ಯಾವುದೇ ಥರ ಏನೂ ತೊಂದರೆ ಆಗದೆ ಗಣೇಶ ಲೈಫ್ ಟೈಮ್ ನಮ್ಮನ್ನ ಕೈ ಹಿಡಿತಾನೆ. Thank you.